ಏ, ತಿಂಡಿ ತಿನ್ನಲ್ಲೋ, ಯಾಕೆ ಹೊಟ್ಟೆ ಹಸ್ವಿಂದಿರ್ತೀಯ? ಆ, ಇದಕ್ ನನ್ ಭಾಷೆ ಅರ್ಥ ಆಗಿದ್ರೆ ಒಳ್ಳೇದಿತ್ತು. ಕೆಟ್ಟ ಮನುಷ್ಯ, ಮೊದ್ಲು ನನ್ನನ್ನು ಹಿಡ್ಕೊಂಡ್ ತಂದ, ಈಗ ನಂಗೆ ಚಿತ್ರಹಿಂಸೆನ ಕೊಡ್ತಾ ಇದ್ದಾನೆ.
ಗ್ರೀನ್ಲ್ಯಾಂಡ್ ಕಾಡಿನಲ್ಲಿ ಒಂದು ಅಂಗವಿಕಲ ಕೊಕ್ಕರೆ ವಾಸಿಸ್ತಿತ್ತು. ಒಂದು ರೆಕ್ಕೆ ಇಲ್ದೇ ಇರೋದು ಅದಕ್ಕೆ ಪಾಪ ಬಲಹೀನತೆ, ಆದ್ರೂ ಅದಕ್ಕದು ಬಲನೂ ಆಗಿತ್ತು. ಅದರ ಬಾಯಿ ಕತ್ತಿ ತರ ಇರ್ತಿತ್ತು. ಅದ್ರಿಂದ ಕೊಕ್ಕರೆಗಳೆಲ್ಲ ಆಹಾರ ಹುಡ್ಕೊಂಬರಕ್ ಹೋದಾಗ ಅವುಗಳ ಮಕ್ಕಳನ್ನು ಕರ್ಕೊಂಬಂದು ಇದ್ರತ್ತ ಬಿಟ್ಬಿಟ್ಟು ಹೋಗ್ತಿದ್ವು. ಒಂದಿನ ನದಿಯ ಬಳಿ ಒಂದು ತೋಳ ಬರ್ತಾ ಇರುತ್ತೆ.
ಕೊಕ್ರೆ ಮಾಮ, ಆ ಕತ್ತೆ ಕಿರುಬನತ್ರ ಹೋರಾಡೋದು ಸುಲಭ ಅಲ್ಲ. ನೀನಿಲ್ಲಿಂದ ಹೊರಟೋಗು. ನಾನಿಲ್ಲಿಂದ ಓಡೋದ್ರೆ ನಿಮ್ಮನ್ನದ್ರಿಂದ ಯಾರ್ ಕಾಪಾಡ್ತಾರೆ? ನಾನಿಲ್ಲೇ ಇರ್ತೀನಿ.
ಅಷ್ಟರಲ್ಲೇ ತೋಳ ಅವ್ರಿಗೆ ಹತ್ರ ಹೋಗ್ಬಿಡುತ್ತೆ.
ಸಾಕು ಸಾಕು, ಹೊಡ್ಕೊಳ್ಬೇಡಿ. ಮೊದಲು ಚಿಕ್ಕವರನ್ನ ನಾನು ತಿಂತೀನಿ. ಮತ್ತು ನಾಳೆಗೆ ಈ ದೊಡ್ಡದನ್ನ ಇಟ್ಕೊಳ್ತೀನಿ ನಾನು.
ಹಂಗಂತೇಳಿ ಆ ತೋಳ ಬೇಗ ಬೇಗ ಹತ್ರ ನಡ್ಕೊಂಡ್ ಹೋಗುತ್ತೆ. ಮಕ್ಕಳಿಗೆ ಹತ್ರ ಬರಕ್ ಮುಂಚೆನೆ ಕೊಕ್ಕರೆ ಹೋಗಿ ಅವ್ರ ಮುಂದೆ ನಿಂತ್ಕೊಳ್ಳುತ್ತೆ.
ನೋಡ್ಕತ್ತೆ ಕಿರ್ಬಾ, ಇಲ್ಲಿಂದ ಹೊರಟೋಗು, ಇಲ್ಲಾಂದ್ರೆ ಸರಿ ಇರಲ್ಲ. ಆಹಾ, ಕೈ ಕಾಲು ಸರಿ ಇಲ್ಲದೆ ಇರೋ ಈ ಕೊಕ್ರೆ ನನ್ನನ್ ತಡಿಯತ್ತಾ? ನೋಡು ನಾನೇನ್ ಮಾಡ್ಬೋದಂತ.
ತೋಳ ಅವ್ರ ಮೇಲೆ ತುಮ್ಕುತ್ತೆ. ಆದ್ರೆ ಕೊಕ್ಕರೆ ಮೆತ್ತಗ ಅಲ್ಲಿಂದ ಹೋಗ್ಬಿಡುತ್ತೆ. ಆಗ ತೋಳ ದೊಡ್ಡ ಕಲ್ಲಿನ ಮೇಲೆ ಹೋಗಿ ಬೀಳುತ್ತೆ. ಅದಲ್ಲಿಂದ ಸ್ವಲ್ಪ ಸರಿಯಾಗಕ್ ಮುಂಚೆನೆ ಅಷ್ಟರಲ್ಲೇ ಕೊಕ್ಕರೆ ಹೋಗಿ ಅದರ ಬಾಯಿಂದ ತೋಳದ ಹೊಟ್ಟೆಯನ್ನು ಚುಚ್ಚುತ್ತೆ.
ಅಯ್ಯಬ್ಬಾ, ಅಯ್ಯೋ ಅಪ್ಪ ದೇವ್ರೇ!
ಅದರ ಬಾಯಿಂದ ಚುಚ್ಚಿದ ನಂತರ ಅದರ ಹೊಟ್ಟೆಯಿಂದ ರಕ್ತ ಬರ್ತಾ ಇರುತ್ತೆ.
ಆ, ಏ ನನ್ನ ಮಗನೇ, ನಿನ್ನನ್ನು ಬಿಡಲ್ಲ, ನಿನ್ನನ್ನು ನಾನು ಬಿಡೋದೇ ಇಲ್ಲ.
ಹಂಗಂತ ಹೇಳ್ತಾ ಅದು ಅಲ್ಲಿಂದ ಓಡೋಗ್ಬಿಡುತ್ತೆ. ಎಲ್ಲಾ ಮಕ್ಕಳು ಅದನ್ನ ನೋಡಿ ತುಂಬಾನೇ ಸಂತೋಷ ಪಡುತ್ತವೆ. ಸ್ವಲ್ಪತ್ತಾದ್ಮೇಲೆ ಕೊಕ್ಕರೆಯ ಗುಂಪು ಅಲ್ಲಿಗೆ ಬರುತ್ತೆ. ಆಗ ಮಕ್ಕಳು ನಡೆದ ಎಲ್ಲಾ ವಿಷಯವನ್ನು ಅವ್ರಿಗೆ ಹೇಳುತ್ತವೆ. ಅದನ್ನ ಕೇಳಿ ಅವರು ಸಂತೋಷ ಪಡ್ತಾರೆ. ಆಮೇಲೆ ಅವ್ರು ಎಲ್ಲರೂ ದಿನ ಕೊಡೋ ತರನೇ ಆವತ್ತು ಕೂಡ ಆಹಾರವನ್ನು ಕೊಡ್ತಾರೆ. ಒಂದಿನ ಕಾಡಿಗೆ ಒಂದು ಬೇಟೆಗಾರ ಬರ್ತಾನೆ. ಅವನು ಕಾಡಿನ ಬಳಿ ಬಂದಿದ ತಕ್ಷಣ ಅಲ್ಲಿ ಒಂದು ಅಂಗವಿಕಲ ಕೊಕ್ಕರೆಯನ್ನು ನೋಡ್ತಾನೆ. ಅದು ಮಕ್ಕಳನ್ನು ಭದ್ರವಾಗಿ ನೋಡ್ಕೊಳ್ಳೋದನ್ನ ನೋಡ್ತಾನೆ. ಅವನು ಶೂಟ್ ಮಾಡಿದ ತಕ್ಷಣ ಆ ಬುಲೆಟ್ ಹೋಗಿ ಕೊಕ್ಕರೆಯ ರೆಕ್ಕೆ ಮೇಲೆ ಬೀಳುತ್ತೆ.
ಅಯ್ಯೋ! ಆ.
ಅದಕ್ಕೆ ಪಾಪ ನೋವಾಗತ್ತೆ. ಬೇಟೆಗಾರ ಹತ್ರ ಬರ್ತಾನೆ. ಅಷ್ಟರಲ್ಲೇ ಮಕ್ಕಳು ಅಲ್ಲಿಂದ ಓಡೋಗ್ಬಿಡ್ತಾರೆ.
ಹಾ, ಒಂದ್ ಕೊಕ್ಕರೆ ಆದ್ರೂ ಸಿಕ್ಬಿಡ್ತು ಬಿಡು.
ಅವನು ಕೊಕ್ಕರೆ ಮೇಲೆ ಬಲೆ ಹಾಕ್ತಾನೆ ಮತ್ತು ಅವನ ಗುಡಿಸಲ್ಗೆ ಅದನ್ನ ಎಳ್ಕೊಂಡ್ ಹೋಗ್ತಾನೆ.
ಹಾ, ಇದ್ರ ಕೊಕ್ಕು ಶಾರ್ಪ್ ಇದೆ.
ಅವನು ಅವನ ಕೈಗೆ ಪ್ಲಾಸ್ಟಿಕ್ ಗ್ಲೌಸ್ ಅನ್ನು ಹಾಕೊಂಡಿರ್ತಾನೆ. ಆಮೇಲೆ ಅದನ್ನ ಎತ್ತು ಒಂದು ಪಂಜರದಲ್ಲಿ ಕೂಡ ಹಾಕ್ಬಿಡ್ತಾನೆ.
ಅರೆ, ಇದೇನು ಅಂಗವಿಕಲ ಆಗೋಯ್ತಲ್ಲ ಇದು.
ಬೇಟೆಗಾರನ ಬುಲೆಟಿನ ಕಾರಣದಿಂದನೇ ಕೊಕ್ಕರೆಯ ರೆಕ್ಕೆ ಪೆಟ್ಟಾಗಿರುತ್ತೆ ಅಂತ ಬೇಟೆಗಾರ ಅನ್ಕೋತಾನೆ.
ಇದನ್ನಂತೂ ನಾನು ಸರಿ ಮಾಡ್ಬೇಕೀಗ.
ಹಂಗಂತ ಅನ್ಕೊಂಡು ಅವನ್ ಪಂಜರದ ಒಳಗಡೆ ಕೈಯನ್ನ ಇಟ್ಟು ಕೊಕ್ಕರೆಗೆ ಅವನು ಔಷಧಿಯನ್ನ ಹಚ್ತಾನೆ ಮತ್ತೆ ಒಂದು ಇಂಜೆಕ್ಷನ್ ಹಾಕ್ತಾನೆ.
ಅಯ್ಯೋ,
ಕೆಟ್ಟ ಮನುಷ್ಯ, ಮೊದ್ಲು ನನ್ನನ್ನು ಹಿಡ್ಕೊಂಡ್ ತಂದ, ಈಗ ನಂಗೆ ಚಿತ್ರಹಿಂಸೆನ ಕೊಡ್ತಾ ಇದ್ದಾನೆ. ಹಾ ಹಾ, ನಡಿ, ಇದಕ್ಕೆ ಹೊಟ್ಟೆ ಕೊಡ್ತೀನೇನಾದ್ರೂ.
ಕೊಕ್ಕರೆಗೆ ಅವನು ಆಹಾರವನ್ನು ಕೊಡ್ತಾನೆ. ಆದ್ರೆ ಕೊಕ್ಕರೆ ಆ ಆಹಾರವನ್ನು ತಿಂದಿಲ್ಲ.
ಅರೆ, ಏನಾಯ್ತು? ಯಾಕೆ ತಿಂತಾ ಇಲ್ಲ ನೀನು?
ತಿನ್ಬೇಕು ಅಂತ ಹೇಳ್ತಿದ್ದಾನೇನೋ.
ನಾನಂತೂ ಇವನ್ ಕೊಟ್ಟಿದ್ದನ್ನು ಒಂದನ್ನು ತಿನ್ನಲ್ಲ.
ಬೇಟೆಗಾರನ ಭಾಷೆ ಕೊಕ್ಕರೆಗೆ ಅರ್ಥ ಆಗ್ತಿರ್ಲಿಲ್ಲ. ಕೊಕ್ಕರೆಯ ಭಾಷೆ ಬೇಟೆಗಾರನಿಗೆ ಅರ್ಥ ಆಗ್ತಿರ್ಲಿಲ್ಲ.
ಏನ್ ಹೇಳ್ತಿದ್ದಾನೋ ಗೊತ್ತಿಲ್ಲ. ಊಟ ಅಂತೂ ಕೊಟ್ಟಾಯ್ತಲ್ವಾ, ಇನ್ನೇನ್ ಬೇಕು?
ಹಂಗಂತ ಹೇಳಿ ಅವನು ಹೋಗಿ ಮಲ್ಕೊಂಡ್ಬಿಡ್ತಾನೆ. ಸಾಯಂಕಾಲ ಸಮಯದಲ್ಲಿ ಕೊಕ್ಕರೆಯ ಗುಂಪು ಕಾಡಿಗೆ ಬಂದಾಗ ಮಕ್ಕಳೆಲ್ಲ ನಡೆದ ವಿಷಯವನ್ನು ಹೇಳ್ತಾರೆ.
ಅಮ್ಮ, ಕೊಕ್ರೆ ಮಾವನ್ನ ಬೇಟೆಗಾರ ತಕೊಂಡೋಗಿದ್ದಾನೆ.
ಇದು ಹೆಂಗಾಯ್ತು? ಅದನ್ನದು ಕಾಪಾಡ್ಕೊಳಕ್ ಆಗಿಲ್ವಾ?
ಅಷ್ಟ್ರೊಳ್ಗಡೆನೆ ಅವರಿಗೆ ಬಂದೂಕಿಂದ ಗುಂಡು ತಾಗೋಯ್ತಮ್ಮ. ಮತ್ ಬಲೆ ಹಾಕಿ ತಕೊಂಡೋದ ಅವನು. ಹಾ,
ಇದನ್ನ ಕೇಳಿ ಎಲ್ಲ ಕೊಕ್ಕರೆಗಳು ತುಂಬಾನೇ ಬೇಜಾರಾಗುತ್ತೆ. ಸಾಯಂಕಾಲ ಸಮಯದಲ್ಲಿ ಬೇಟೆಗಾರ ನಿದ್ದೆಯಿಂದ ಎದ್ದೊಳ್ತಾನೆ. ಅವ್ನ್ ನೋಡ್ತಾನೆ ಕೊಕ್ಕರೆ ಆಗ್ಲೂ ಕೂಡ ಏನೂ ತಿಂದಿಲ್ಲ, ಅದು ಸೈಲೆಂಟಾಗಿ ಕೂತಿರುತ್ತೆ.
ತಿಂಡಿ ತಿನ್ನಲ್ಲೋ, ಯಾಕೆ ಹೊಟ್ಟೆ ಹಸ್ವಿಂದಿರ್ತೀಯ? ಹಾ, ಇದಕ್ ನನ್ ಭಾಷೆ ಅರ್ಥ ಆಗಿದ್ರೆ ಒಳ್ಳೇದಿತ್ತು.
ಆಗ ಅವನ್ಗೆ ಯಾರೋ ಕಾಲ್ ಮಾಡ್ತಾರೆ.
ಹಾ ಸರ್, ಹೇಳಿ.
ಏನ್ ಹೇಳೋದು, ನಿಂಗೇನಾದ್ರೂ ಕೊಕ್ಕರೆ ಸಿಕ್ತಾ? ನನ್ನ ಝೂಗೆ ಒಂದು ಕೊಕ್ಕರೆ ಬೇಕು.
ಹಾ ಸರಿ ಸರ್, ನಾನ್ ತರ್ತೀನಿ, ಸ್ವಲ್ಪ ಟೈಮ್ ಕೊಡಿ ನಂಗೆ.
ಹಂಗಂತೇಳಿ ಅವನು ಕಾಲ್ ಕಟ್ ಮಾಡ್ಬಿಡ್ತಾನೆ.
ನೀನ್ ಸರಿಯಾಗೋಲೇ, ನೀನ್ ಸರಿಯಾದ ನಂತರ ನಿನ್ನ ಮಾರಿ ದುಡ್ಡು ಮಾಡ್ತೀನಿ.
ಹಂಗಂತೇಳಿ ಅವನು ಕೊಕ್ಕರೆ ಬಲಿ ಕುತ್ಕೋತಾನೆ ಮತ್ತು ಅದು ಆಹಾರ ತಿನ್ನುತ್ತೆ ಅಂತ ನೋಡ್ತಾ ಇರ್ತಾನೆ. ಆದ್ರೆ ಕೊಕ್ಕರೆ ಆಹಾರನ ಮುಟ್ಟೂ ಇಲ್ಲ. ರಾತ್ರಿ ಸಮಯನೂ ಆಗ್ಬಿಡುತ್ತೆ. ಬೇಟೆಗಾರನಿಗೆ ನಿದ್ದೆ ಬರುತ್ತೆ. ಇನ್ನೊಂದ್ ಕಡೆ ತೋಳ ಅದ್ರ ಜೊತೆ ಇನ್ನೂ ಎರಡು ತೋಳಗಳನ್ನು ಬೇಟೆಗೋಸ್ಕರ ರೆಡಿ ಮಾಡಿ ಇಟ್ಕೊಂಡಿರುತ್ತೆ. ಇನ್ನೊಂದ್ ಕಡೆ ಬೇಟೆಗಾರ ಅವನಿಗೆ ಇಂಜೆಕ್ಷನ್ ಕೊಡ್ತಾನೆ.
ಮತ್ತೆ ರೆಕ್ಕೆಗೆ ಔಷಧಿಯನ್ನು ಹಚ್ತಾನೆ.
ಬೆಳಿಗ್ಗೆ ಒಳಗಡೆ ಸರಿಯಾಗಿ ಹೋಗ್ತೀಯ ನೀನು.
ಹಂಗಂತೇಳಿ ಆ ಆಹಾರದ ತಟ್ಟೆಯನ್ನು ಪಕ್ಕದಲ್ಲಿ ಇಡ್ತಾನೆ ಮತ್ತೆ ಆರಾಮಾಗಿ ನಿದ್ದೆ ಮಾಡ್ಬಿಡ್ತಾನೆ. ಮಾರನೇ ದಿನ ಬೆಳಗ್ಗೆನೂ ಅದು ಆಹಾರ ತಿಂದೇ ಇರೋದನ್ನ ನೋಡಿ ಅವನು ಕೋಪದಿಂದ ಹೀಗಂತಾನೆ,
ಯಾಕೆ ತಿಂತಾ ಇಲ್ಲ ನೀನು? ಏನಾದ್ರೂ ತಿನ್ನೋಲೇ, ಸತ್ತೋಗ್ತೀಯ ಇಲ್ಲ ಅಂದ್ರೆ.
ಅದು ಮಕ್ಕಳನ್ನ ಯೋಚನೆ ಮಾಡಿ ಅಳಕ್ ಶುರು ಮಾಡತ್ತೆ. ಅದನ್ನು ನೋಡಿ ಅವನು ಶಾಕ್ ಆಗ್ತಾನೆ.
ನನಗೆ ನಿನ್ ಭಾಷೆ ಅರ್ಥ ಆಗಲ್ಲ ಹೌದು, ಆದ್ರೆ ನಂಗೆ ಗೊತ್ತಾಗ್ತಾ ಇದೆ. ನೀನ್ ನಿನ್ನವರನ್ನ ಆಲೋಚನೆ ಮಾಡಿ ಕೂಗ್ತಿದ್ಯಾ, ಅದಕ್ಕೆ ನೀನು ಊಟ ಮಾಡಲ್ಲ ಅಲ್ವಾ? ಅವರಿಲ್ದೆ ನಿನ್ಗೆ ಊಟ ಮಾಡೋಕ್ಕಾಗಲ್ಲ ಅಲ್ವಾ?
ಬೇಟೆಗಾರನ ಕಣ್ಣಲ್ಲಿ ಕೂಡ ನೀರ್ ಬರಕ್ ಶುರು ಆಗತ್ತೆ. ಅವನು ಪಂಜರದ ಬಾಗಿಲನ್ನು ತೆಗೆದು ಬಿಡ್ತಾನೆ. ಅದನ್ನು ನೋಡಿ ಕೊಕ್ಕರೆ ಸಂತೋಷ ಪಡುತ್ತೆ ಮತ್ತೆ ಅದು ಅಲ್ಲಿಂದ ಆರಾಮಾಗಿ ಹೋಗ್ಬಿಡುತ್ತೆ. ಆಗದು ಗಮನಿಸುತ್ತೆ, ಅದರ ರೆಕ್ಕೆ ಸರಿಯಾಗ್ಬಿಡುತ್ತೆ. ಅದು ಸಂತೋಷ ಪಡುತ್ತೆ.
ಯಪ್ಪಾ, ಅಂದ್ರೆ ಆ ಬೇಟೆಗಾರ ನಂಗೆ ಆ ಸೂಜಿಯನ್ನ ಚುಚ್ಚಿ ನಂಗೆ ವೈದ್ಯಕೀಯ ಚಿಕಿತ್ಸೆ ಕೊಡ್ತಾ ಇದ್ನಾ?
ಅದು ಹಾರೋದಕ್ಕೆ ಶುರು ಮಾಡುತ್ತೆ. ಇನ್ನೊಂದ್ ಕಡೆ ತೋಳ ಅದರ ಫ್ರೆಂಡ್ಸ್ ಜೊತೆಗೆ ಕೊಕ್ಕರೆಗಳ ಮೇಲೆ ಬೇಟೆಗೋಸ್ಕರ ಬರ್ತಾ ಇರುತ್ತೆ.
ಮಕ್ಕಳ, ನೀವು ನನ್ನ ಹಿಂದೆ ಇರಿ, ನಿಮಗೇನು ಆಗ್ದಾಗ ನಾವು ನೋಡ್ತೀವಿ.
ಕೊಕ್ಕರೆಗಳು ಮಕ್ಕಳನ್ನ ಕವರ್ ಮಾಡ್ತವೆ ಮತ್ತು ಮಕ್ಕಳ ಮುಂದೆ ಬಂದು ನಿಂತ್ಕೊಳ್ತವೆ. ತೋಳಗಳತ್ರ ಹೋರಾಡಿ ಗೆಲ್ಲಕ್ಕಾಗೋದಿಲ್ಲ ಅಂತ ಗೊತ್ತು, ಆದ್ರೆ ಅವರು ಅವರ ನಂಬಿಕೆಯನ್ನು ಬಿಟ್ಟಿರ್ಲಿಲ್ಲ.
ಇವತ್ ನೀವೆಲ್ಲ ಸತ್ತೋಗ್ತೀರಾ.
ಆಗ ಕೊಕ್ಕರೆ ಅವ್ರ ಮುಂದೆ ಬಂದು ನಿಂತ್ಕೊಳ್ಳುತ್ತೆ.
ಮುಚ್ಕೊಂಡು ಹೋಗ್ತೀಯಾ ಹೇಗೆ? ಈ ಸರಿ 3 ಜನ ಇದ್ದೀವಿ, ಏನು ಮಾಡೋಕ್ಕಾಗಲ್ಲ.
ಮೂರು ಜನರಿಗೆ ಮಣ್ಣು ಮುಕ್ಕಿಸ್ತೀನೀಗ.
ಹಂಗಂತೇಳಿ ಕೊಕ್ಕರೆ ಮೇಲೆ ಹಾರುತ್ತೆ ಮತ್ತೆ ಅವರ ತಲೆಗಳ ಮೇಲೆ ಹೋಗಿ ಕುಟ್ಟುತ್ತೆ. ಎಲ್ಲ ತೋಳಗಳನ್ನು ಕುಟ್ಟುತ್ತೆ.
ಇದಂತೂ ನನ್ನ ಹುಚ್ಚ ಮಾಡಕತ್ತ. ಆ ಆ
ಮತ್ತೆ ಮೂರು ತೋಳಗಳು ಅಲ್ಲಿಂದ ಓಡೋಗ್ಬಿಡ್ತವೆ.
ನಿನ್ನ ಹಿಂದೆ ನೋಡಿ ತುಂಬಾ ಖುಷಿ ಆಗ್ತಿದೆ ಅಣ್ಣ. ಹೇಗೆ ಆರಾಮದೆ ನೀನು?
ನನಗೆ ಗೊತ್ತಿರೋ ಪ್ರಕಾರ ಆ ಬೇಟೆಗಾರನೇ ನಂಗೆ ವೈದ್ಯಕೀಯ ಚಿಕಿತ್ಸೆ ಕೊಟ್ಟಿದ್ದು. ಮತ್ತೆ ನನ್ನ ಕಣ್ಣಲ್ಲಿ ನೀರನ್ನ ನೋಡಿ ಅವನೂ ಕೂಗ್ಬಿಟ್ಟ, ಮತ್ತೆ ನನ್ನ ಬಿಟ್ಬಿಟ್ಟ.
ಇದ್ರತ್ತ ಎಲ್ಲರೂ ಕೆಟ್ಟವರಲ್ಲ, ಕೆಲವು ಮನುಷ್ಯರು ಒಳ್ಳೆಯವರಿರ್ತಾರೆ.
ಅವತ್ತಿಂದ ಮತ್ತೆ ಕೊಕ್ಕರೆ ಮಕ್ಕಳನ್ನ ನೋಡ್ಕೊಳ್ಳೋ ಕೆಲ್ಸ ಶುರು ಮಾಡುತ್ತೆ. ಮತ್ತೆ ಈಗ ಅದರ ಜೀವನ ಇನ್ನೂ ಸುಂದರವಾಗಿ ಬದಲಾಗಿರುತ್ತೆ.
<laughs> ಈ ಚಿಕ್ಕ ಹಂಸ ನಮಿಗೊಡಿಯತ್ತ. <laughs>
ಒಂದು ಬಾತುಕೋಳಿಗೆ ಮೂರು ಮಕ್ಕಳು. ಅವರು ತುಂಬಾ ಸುಂದರವಾಗಿದ್ದರು. ಒಂದಿನ ಆ ಹಂಸ ಇನ್ನೊಂದು ಮಗುಗೆ ಜನ್ಮ ನೀಡುತ್ತೆ. ಅದು ಆ ಮೂರು ಮಕ್ಕಳಿಗಿಂತ ತುಂಬಾನೇ ಡಿಫ್ರೆಂಟ್ ಆಗಿತ್ತು. ಅದರ ಬಾಯಿ ಮತ್ತೆ ರೆಕ್ಕೆ ಬಂಗಾರದ ಬಣ್ಣದಲ್ಲಿತ್ತು. ಅದರಿಂದ ಹಂಸಿನಿ ಅದಕ್ಕೆ ಗೋಲ್ಡಿ ಅಂತ ಹೆಸರು ಇಡುತ್ತೆ. ತುಂಬಾ ದಿನ ಕಳೆದ ನಂತರ ಒಂದಿನ, ಗೋಲ್ಡಿ, ಈಗ ತುಂಬಾ ದಿನ ಆಯ್ತು, ನಿನಗೆ ಹಾರೋದಕ್ಕೆ ಬರ್ಬೇಕು, ನಡಿ ಟ್ರೈ ಮಾಡಿ ನೋಡು.
ಅರೆ ಮಮ್ಮಿ, ನನ್ನ ರೆಕ್ಕೆಗಳು ಪ್ಯೂರ್ ಗೋಲ್ಡಿಂದ ಮಾಡಿವೆ ಅಲ್ವಾ? ಅದಕ್ಕೆ ನನಗೆ ಎಷ್ಟು ಪ್ರಯತ್ನ ಪಟ್ಟರೂ ಹಾರೋಕೇನೇ ಆಗ್ತಾ ಇಲ್ಲ. ನಾನು ಹಾರೋದೇ ಇಲ್ವಾ ಅಂತ. ಹಾಂ,
ಗೋಲ್ಡಿ ಪಾಪ ಬೇಜಾರ್ ಮಾಡ್ಕೊಂಡು ಹೀಗನ್ನುತ್ತೆ. ಅದೇ ಸಮಯದಲ್ಲಿ ಎರಡು ರಣಹದ್ದುಗಳು ಆಹಾರ ಹುಡುಕೋತಾ ಬರ್ತಿರ್ತವೆ.
ಅರೆ ವಾ, ಈ ಫ್ಯಾಮಿಲಿ ನೋಡೋದಕ್ಕೇನೆ ಇಷ್ಟು ಟೇಸ್ಟಿಯಾಗಿದೆ, ಗಮ್ಮತ್ತಾಗುತ್ತೆ.
ಅವುಗಳನ್ನ ನೋಡಿ ಹಂಸಿನಿ ಮತ್ತೆ ಬೇರೆ ಮಕ್ಕಳು ತುಂಬಾನೇ ಭಯಪಡ್ತಾರೆ. ಆದ್ರೆ ಗೋಲ್ಡಿ ಅವರ ಮುಂದೆ ಧೈರ್ಯವಾಗಿ ಬಂದು ನಿಂತ್ಕೋತಾನೆ.
ನೀವು ನನ್ನ ತಾಯಿ ಮತ್ತೆ ತಮ್ಮಂದ್ರ ಮೇಲೆ ಕಣ್ಣಾಕ್ಬೇಡಿ, ಸರಿ ಇರಲ್ಲ.
<laughs> ಈ ಚಿಕ್ಕ ಹಂಸ ನಮಿಗೊಡಿಯತ್ತ. <laughs>
ಅದನ್ನ ಕೇಳಿ ಗೋಲ್ಡಿಗೆ ಕೋಪ ಬಂದ್ಬಿಡುತ್ತೆ. ಅದು ಅದ್ರ ಬಾಯ ಸಹಾಯದಿಂದ ಇಬ್ಬರನ್ನೂ ದಾಳಿ ಮಾಡುತ್ತೆ.
ಓ.
ಅಯ್ಯಬ್ಬ, ಏನಿದು? ಕರೆಂಟ್ ಹೊಡಿತಾ ಇದೆ ಇದು. ಅಯ್ಯಬ್ಬ.
ಅವರು ಭಯ ಪಟ್ಕೊಂಡು ಅಲ್ಲಿಂದ ಓಡೋಗ್ತಾರೆ ಮತ್ತೆ ಎಲ್ಲರೂ ತುಂಬಾ ಸಂತೋಷ ಪಡ್ತಾರೆ. ಅದಕ್ಕೆ ಅರ್ಥ ನಿನ್ನ ಬಾಯಿ ಮಾಯಾ ಬಾಯಿ, ನಿನಗೆ ಕೋಪ ಬಂದಾಗ ಅದ್ರಿಂದ ಕರೆಂಟ್ ಬರುತ್ತೆ. ಅದನ್ನ ಕೇಳಿ ಗೋಲ್ಡಿ ತುಂಬಾ ಸಂತೋಷಪಟ್ಟು ಹೀಗನ್ನುತ್ತೆ.
ಅರೆ ಒಳ್ಳೇದಾಯ್ತು, ನನಗೆ ಹಾರ್ಲಿಕ್ಕಾಗ್ಲಿಲ್ಲ ಅಂದ್ರೆ ಏನಾಯ್ತು, ನನ್ನ ಕುಟುಂಬನ ನಾನು ಕಾಪಾಡ್ತೀನಿ.
ಮಾರನೇ ದಿನ ಹಂಸಿನಿ ಗೋಲ್ಡಿನ ಬಿಟ್ಬಿಟ್ಟು ಮೂರು ಮಕ್ಕಳನ್ನ ಕರ್ಕೊಂಡು ಆಹಾರ ಹುಡುಕೊಂಡು ಹೋಗುತ್ತೆ. ಸಾಯಂಕಾಲ ಎಲ್ಲರೂ ಆಹಾರವನ್ನ ಎತ್ಕೊಂಡು ಮನೆಗ್ ಬರ್ತವೆ. ಹಂಸಿನಿ ಅದು ತಂದಿರುವ ಆಹಾರದಿಂದ ಅರ್ಧ ಆಹಾರ ಗೋಲ್ಡಿಗೆ ಕೊಡುತ್ತೆ. ನಡೀರಿ ಮಕ್ಕಳೇ, ನಿಮ್ಮ ಆಹಾರದಿಂದ ಅರ್ಧ ಅರ್ಧ ಆಹಾರ ನಿಮ್ಮ ಸಹೋದರನಿಗೆ ಕೊಟ್ಟು ಅವನೊಟ್ಟೆನೂ ತುಂಬಿಸಿ ಆಯ್ತಾ?
ಆದ್ರೆ ಅಮ್ಮ, ನಾವು ಇದನ್ನ ಎಷ್ಟು ಕಷ್ಟಪಟ್ಟು ಹುಡುಕಿದ್ದು.
ಗೊತ್ತಲ್ವಾ ನಿಮ್ಗೆ ಗೋಲ್ಡಿಗೆ ಹಾರಕ್ಕಾಗಲ್ಲ, ಆದ್ರಿಂದ ನೀವೇ ಅವನಿಗೆ ಆಹಾರ ತಂದು ಕೊಡ್ಬೇಕು. ಮರ್ತೋಗ್ಬೇಡಿ, ಅವನು ನಿಮ್ಮ ಸಹೋದರನು.
ಅವರು ಹನ್ಸಿನಿ ಹೇಳಿರೋ ಮಾತನ್ನು ಕೇಳ್ತಾರೆ. ಆದ್ರೆ ಮನಸ್ಸೊಳಗಡೆ ಅವ್ರಿಗೆ ಹನ್ಸಿನಿ ಮೇಲೆ ಒಂದು ಹೊಟ್ಟೆ ಕಿಚ್ಚು. ಗೋಲ್ಡಿಗೆ ಹಾರಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಹನ್ಸಿನಿ ಅವ್ರ ಮೂವರಿಗಿಂತ ಗೋಲ್ಡಿನ ತುಂಬಾ ಚೆನ್ನಾಗಿ ನೋಡ್ಕೋತಿತ್ತು. ಆದ್ರೆ ಮಿಕ್ಕಿರೋ ಮೂರು ಸಹೋದರರು ಈ ಮಾತನ್ನ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ.
ಅಮ್ಮ, ಗೋಲ್ಡಿ ಈ ಏರಿಯಾ ಬಿಟ್ಟು ಮತ್ತೆಲ್ಲ ಹೋಗಿಲ್ಲ. ಅವನಿಗೆ ಬೇರೆ ಕಡೆ ನೋಡೋಕೆ ಇಷ್ಟ ಇರಲ್ವಾ?
ಹಾ, ಹಾರಕ್ಕಾಗಲ್ಲ ಅಲ್ವಾ, ಇವಾಗ ಏನ್ ಮಾಡಕ್ಕಾಗತ್ತೆ?
ಗೋಲ್ಡಿ, ಹಾರಕ್ಕಾಗ್ಲಿಲ್ಲ ಅಂದ್ರೆ ಏನಾಯ್ತು? ನಾವು ನಿನಗೆ ಇವತ್ತು ಕಾಡು ತೋರಿಸ್ತೀವಿ.
ಹಂಗಂತೇಳಿ ಅವ್ರ ಮೂವರು ಹೋಗಿ ಒಂದು ಕಟ್ಟಿಗೆನ ತರ್ತಾರೆ. ಇಬ್ರು ಸೇರಿ ಒಂದೊಂದು ಕಡೆ ಆ ಕಟ್ಟಿಗೆನ ಹಿಡ್ಕೋತಾರೆ.
ಗೋಲ್ಡಿ, ನೀನು ಇದನ್ನ ಗಟ್ಟಿಯಾಗಿಟ್ಕೊಳ್ಬೇಕು.
ಅದನ್ ಕೇಳಿ ಗೋಲ್ಡಿ ಸಂತೋಷ ಪಡುತ್ತೆ. ಆಮೇಲೆ ಅದು ಆ ಕಟ್ಟಿಗೆನ ಬಾಯಲ್ಲಿ ಹಿಡ್ಕೊಳ್ಳುತ್ತೆ. ಮತ್ತೆ ಅವರಿಬ್ರು ಗೋಲ್ಡಿನ ಎತ್ಕೊಂಡು ಆಕಾಶದಲ್ಲಿ ಹಾರ್ಕೊಂಡ್ ಹೋಗ್ತಾರೆ. ಮೂರನೇ ಅವ ಕೂಡ ಜೊತೆಯಲ್ಲೇ ಹೋಗ್ತಾನೆ. ಗೋಲ್ಡಿಗೆ ಮೇಲೆಯಿಂದ ಆಕಾಶದ ವ್ಯೂ ತುಂಬಾ ಚೆನ್ನಾಗ್ ಕಾಣಿಸ್ತಿತ್ತು. ಕಾಡಿನ ನಡುವೆ ಒಂದು ದೊಡ್ಡ ಬಾವಿ ಇತ್ತು. ಅದು ಎಷ್ಟು ಆಳವಿದೆ ಅಂತ ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ. ಅವರು ಆ ಬಾವಿಗೆ ತುಂಬಾ ಹತ್ರ ಇದ್ರು.
ಹೇ ಗೋಲ್ಡಿ, ನೀನು ನಮ್ಮನತ್ರ ಹುಟ್ಟಿರೋದು, ಆದರೆ ಅಮ್ಮ ನಿನ್ನನ್ನ ಮಾತ್ರ ಪ್ರೀತಿ ಮಾಡೋದು. ನಿನಗೆ ನಮ್ಮ ಆಹಾರ ಕೊಡಬೇಕಾಗತ್ತೆ. ನಮಗಿದು ತಡ್ಕೊಳ್ಳೋಕೆನೆ ಆಗ್ತಿಲ್ಲ. ನಿನ್ನನ್ನು ಮುಗ್ಸೋದು ಬಿಟ್ಟು ನಮಗೆ ಬೇರೆ ದಾರಿನೇ ಕಾಣ್ತಾ ಇಲ್ಲ.
ಇಬ್ರು ಒಂದೇ ಸಲ ಆ ಕಟ್ಟಿಗೆನ ಬಿಟ್ಬಿಡ್ತಾರೆ. ಆಗ ಪಾಪ ಗೋಲ್ಡಿ ಆ ಬಾವಿಯೊಳಗಡೆ ಬಿದ್ಬಿಡುತ್ತೆ.
ಆ.
ಆಮೇಲೆ ಅವ್ರ ಮೂವರು ಸೇರ್ಕೊಂಡು ಅಳ್ತಾ ನಾಟಕ ಮಾಡ್ತಾ ಅವ್ರಮ್ಮ ಹತ್ರ ಬರ್ತಾರೆ. ಹನ್ಸಿನಿ ನೋಡಿ ಭಯ ಪಟ್ಕೋತಾಳೆ.
ಅಮ್ಮ, ನಾವು ಮೂರು ಜನ ಗೋಲ್ಡಿನ ನದಿ ಮೇಲಿಂದ ಕರ್ಕೊಂಡು ಹೋಗ್ತಿದ್ವಿ. ಆಗ ಅವನು ಬಾಯಿ ಓಪನ್ ಮಾಡ್ದ ಅಮ್ಮ, ಮತ್ತೆ ನದಿ ಒಳಗಡೆ ಬಿದ್ದೋದ. ತುಂಬ ಕಾಪಾಡಕ್ಕೆ ಪ್ರಯತ್ನ ಪಟ್ವಿ, ಆದ್ರೆ ಆಗಿಲ್ಲ.
ಅದನ್ನ ಕೇಳಿ ಹನ್ಸಿನಿಗೆ ತುಂಬಾ ಬೇಜಾರಾಗುತ್ತೆ. ಪಾಪ ಅವಳು ತುಂಬಾನೇ ಅಳ್ತಾಳೆ. ಇನ್ನೊಂದ್ ಕಡೆ ಗೋಲ್ಡಿ ಬಾವಿಯೊಳಗಡೆ ಬೀಳುತ್ತೆ. ಆದ್ರೆ ಅದರ ಕಣ್ಣು ಮುಂದೆ ಕಾಣಿಸ್ತಿರುವ ಪ್ರದೇಶವನ್ನು ನೋಡಿ ಆಶ್ಚರ್ಯ ಪಡುತ್ತೆ. ಬಾವಿಯೊಳಗಡೆ ಭೂಮಿ ಕೆಳಗಡೆ ತುಂಬಾ ಸುಂದರವಾದ ಕಾಡಿತ್ತು. ಅಲ್ಲಿ ಒಂದು ಮೊಳ ತಿರುಗಾಡ್ತಿರೋದು ಅದಕ್ಕೆ ಕಾಣಿಸುತ್ತೆ.
ನೀನ್ ಯಾರೋ, ಇಲ್ಲೇನ್ ಮಾಡ್ತಿದ್ದೀಯಾ?
ಅದನ್ನ ಕೇಳಿ ಗೋಲ್ಡಿ ನಡೆದ ಎಲ್ಲಾ ವಿಷಯನೂ ಅದಕ್ಕೆ ಹೇಳುತ್ತೆ.
ಎಷ್ಟು ಕೆಟ್ಟ ವಿಚಾರ! ನಿನ್ನ ಸ್ವಂತ ತಮ್ಮಂದ್ರು ನಿನ್ನನ್ನು ಈ ಬಾವಿಲಿ ಹಾಕಿದ್ದ. ಆದರೆ ನೀನು ಟೆನ್ಷನ್ ಮಾಡಬೇಡ, ಇಲ್ಲಿ ನಿಂಗೆ ಚಿಕಿತ್ಸೆ ಮಾಡಿ ಇಲ್ಲಿಂದ ನಾವು ಕಳಿಸ್ಬಿಡ್ತೀವಿ.
ಹಂಗಂತೇಳಿ ಜಂಬೋ ಆನೆನ ಅದು ಅಲ್ಲಿಗೆ ಕರೆಯುತ್ತೆ. ಅಷ್ಟರಲ್ಲಿ ಆನೆನೂ ಬಂದ್ಬಿಡುತ್ತೆ.
ನಿನ್ನ ಕೊಕ್ಕಲ್ಲಿ ಕರೆಂಟ್ ಹೊಡೆಯೋ ಶಕ್ತಿ ಇದೆ, ಆದ್ರೆ ರೆಕ್ಕೆ ಹೆವಿ ಇದೆ. ಅದ್ರಿಂದಾಗಿನೇ ನಿಂಗೆ ಹಾರಕ್ಕಾಗ್ತಿಲ್ಲ. ನಡಿ, ಇದಕ್ಕೆ ಟ್ರೀಟ್ಮೆಂಟ್ ಮಾಡೋಣ.
ತುಂಬ ಧನ್ಯವಾದಗಳು.
ಹಂಗಂತೇಳಿ ಅದು ಗೋಲ್ಡಿಯ ರೆಕ್ಕೆಗಳ ಮೇಲೆ ಅದರ ಸೊಂಡಿಲನ್ನು ಇಡುತ್ತೆ. ಗೋಲ್ಡಿಯ ಬಂಗಾರದ ರೆಕ್ಕೆಗಳು ಸುಂದರವಾದ ಕೆಂಪು ರೆಕ್ಕೆಗಳಾಗಿ ಬದಲಾಗುತ್ತೆ. ಆಮೇಲೆ ಅದು ಗಾಳಿಯಲ್ಲಿ ಎಗರೋಕ್ ಶುರು ಮಾಡುತ್ತೆ.
ಅರೆ ವಾ, ನಾನೀಗ ಹಾರ್ಬೋದು. ಧನ್ಯವಾದಗಳು ಜಂಬೋ.
ಪರವಾಗಿಲ್ಲ, ಮೋಸ್ಟ್ welcome.
ನಾನು ನಡಿತೀನಿ, ಅಮ್ಮ ಟೆನ್ಷನ್ ಆಗಿರ್ತಾರೀಗ.
ಅವ್ರತ್ರ ಹೋಗ್ಬರ್ತೀನಿ ಅಂತ ಹೇಳಿ ಮನೆ ಕಡೆಗೆ ಹಾರ್ಕೊಂಡು ಹೋಗುತ್ತೆ. ಇನ್ನೊಂದ್ ಕಡೆ ರಣಹದ್ದುಗಳು ಅವರ ಕುಟುಂಬದ ಮೇಲೆ ದಾಳಿ ಮಾಡೋದಕ್ಕಂತ ಬರುತ್ತೆ.
<laughs> ನಿಮ್ಮನ್ನ ಕಾಪಾಡೋನು ಹೊಲ್ಟೋದ ಅಲ್ವಾ? ಇನ್ಯಾರು ಕಾಪಾಡ್ತಾರೆ ಆ ನಿಮ್ಮನ್ನ? <laughs>
ಅಯ್ಯೋ, ನಾವು ಗೋಲ್ಡಿನ ಬಾವಿಗೆ ಹಾಕಬಾರ್ದಿತ್ತು. ಇಲ್ಲ ಅಂದ್ರೆ ಇವತ್ತು ಅವನು ನಮ್ಮನ್ನ ಕಾಪಾಡ್ತಿದ್ದ.
ನೀನ್ ಏನ್ ಹೇಳ್ತಿದೀಯಾ?
ಹಾ ಅಮ್ಮ, ನಾವು ನಮ್ಮ ತಮ್ಮನ ಮೇಲೆ ರೋಷ ಕಾರಿ ಅವನನ್ನ ಕೋಪದಿಂದ ಬಾವಿ ಒಳಗೆ ಬಿಸಾಕಿ ಬಂದ್ವಿ ಅಮ್ಮ. ನಾವು ಮಾಡಿದ್ದು ತುಂಬ ದೊಡ್ಡ ತಪ್ಪಾಯ್ತು.
ಸಾಯಕ್ ರೆಡಿಯಾಗಿ ಈಗ.
ನೀವಿಬ್ರು ನಾನಿರುವಾಗ ನನ್ನ ಮಕ್ಕಳ ಮೇಲೆ ಕೈ ಕೂಡ ಇಡಕ್ಕಾಗೋದಿಲ್ಲ ಹಂಗಂತ ಹೇಳಿ ಹನ್ಸಿನಿ ಅವರ ಮಕ್ಕಳ ಮುಂದೆ ಹೋಗಿ ನಿಂತ್ಕೊಳುತ್ತೆ.
<laughs> ಹಾಗಾದ್ರೆ ನಿನ್ನನ್ನೇ ಮೊದಲು ಸಾಯಿಸ್ತೀವಿ.
ಅವರಿಬ್ರು ಅವಳ ಮೇಲೆ ದಾಳಿ ಮಾಡಕ್ಕೆ ಹೋಗ್ತವೆ. ಆಗ ಅವ್ರ ಮುಂದೆ ಗೋಲ್ಡಿ ಬಂದು ನಿಂತ್ಕೊಳ್ಳುತ್ತೆ.
ಅಯ್ಯೋ ದೇವ್ರೆ, ಇವನು ಹೇಗ್ ಬಂದ ಮತ್ತೆ?
ಅದು ಒಬ್ರಾದ್ಮೇಲೆ ಒಬ್ರು ಅಂತ ಅದ್ರ ಬಾಯಿಂದ ಇಬ್ಬರ ಮೇಲೆ ದಾಳಿ ಮಾಡುತ್ತೆ. ಅವ್ರ ತಲೆ ಮೇಲೆ ಕರೆಂಟ್ ಅನ್ನು ಬಿಡುತ್ತೆ. ಅವರಿಬ್ರು ಕರೆಂಟ್ ಶಾಕ್ ತಿಂದು ತುಂಬಾನೇ ಬೇಜಾರಾಗ್ಬಿಡ್ತಾರೆ.
ಓಡ್ರು, ಓಡು, ಓಡಪ್ಪ. ಇವನ್ ಕರೆಂಟ್ ಹೊಡೆದು ನಮ್ಮನ್ನ ಕೊಂದಾಕ್ತಾನೆ.
ಅವರಿಬ್ರು ಕಿರ್ಚ್ಕೋತಾ ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡ್ತಾರೆ.
ತಮ್ಮ, ನಮ್ಮನ್ನು ಕ್ಷಮಿಸ್ಬಿಡು, ನಿನ್ನನ್ನ ಸಾಯಕ್ ಬಿಟ್ವಿ ನಾವು. ಇದು ನಮ್ಮ ತಪ್ಪಾಯ್ತು. ನೀವಿಲ್ಲ ಅಂದಿದ್ರೆ ನಾವು ಸತ್ತೋಗ್ತಿದ್ವಿ.
ಅಣ್ಣಂದ್ರೆ, ನಿಮ್ಮ ತಪ್ಪಿಂದಲೇ ನಾನು ಹಾರಕ್ಕಿವತ್ತು ಕಲ್ತಿರೋದು. ನಾನು ನಿಮ್ಮನ್ನ ಕ್ಷಮಿಸಿದ್ದೀನಿ.
ನನ್ನ ಮುದ್ದು ಮಗುವೆ, ಬಂದು ನನ್ನ ಹಗ್ ಮಾಡ್ಕೋ. ಹನ್ಸಿನಿ ಗೋಲ್ಡಿನ ಹಪ್ಕೊಳ್ಳುತ್ತೆ. ಮತ್ತೆ ಗೋಲ್ಡಿ ನಡೆದ ಎಲ್ಲಾ ವಿಷಯನೂ ಅಮ್ಮಗೆ ಹೇಳುತ್ತೆ. ಅವತ್ತಿಂದ ಎಲ್ಲರೂ ಸಂತೋಷವಾಗಿ ಒಟ್ಟಿಗೆ ಜೀವನ ಕಳೆಯೋದನ್ನ ಶುರು ಮಾಡ್ತಾರೆ.